ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರ್ ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇತ್ತೀಚಿನ ದಿನದಲ್ಲಿ ನಾವು ಜಗತ್ತನ್ನು ನೋಡ್ತಾ ತುಂಬ ಬಹಳ ಬೇಜಾರು ಮಾಡ್ಕೊಂತೀವಿ. ನೋಡಿ, ಆ ಮನುಷ್ಯ ಆ ಥರ ಬಿಹೇವ್ ಮಾಡ್ತಾ ಇದ್ದಾನೆ, ಪಶು ಥರ ಬಿಹೇವ್ ಮಾಡ್ತಾ ಇದ್ದಾನೆ, ಅವನಿಗೆ ಒಂದು ಸ್ವಲ್ಪನೂ ಕರುಣೆ ಇಲ್ಲ, ದಯೆ ಇಲ್ಲ, ಒಂದು ನೀತಿ ನಿಯಮ ಇಲ್ಲ ಅಂತೆಲ್ಲ ನಾವು ಮಾತಾಡ್ತೀವಿ. ಹಿಂದೆ ನಮ್ಮ ಪೂರ್ವಜರನ್ನ ನಾವು ನೋಡಿದಾಗ ಅಥವಾ ಪುರಾಣಗಳಲ್ಲಿ ನಾವು ನೋಡಿದಾಗ ಮನುಷ್ಯರಾಗೇ ಹುಟ್ಟಿದಂಥ ಬಹಳಷ್ಟು ಜನ ದೈವತ್ವವನ್ನು ಪಡೆದು ಒಂದು ದೈವತ್ವಕ್ಕೆ ಏರಿದವರನ್ನ ನಾವು ನೋಡ್ತೀವಿ. ನಮಗೆಲ್ಲ ಗೊತ್ತಿರೋ ಹಾಗೆ ನಾವು ಜೆನೆಟಿಕ್ಸ್ ಬ್ಯಾಕ್ಗ್ರೌಂಡಿಂದ ನೋಡೋ ನೋಡೋದಾದರೆ ಪ್ರತಿಯೊಬ್ಬ ಮನುಷ್ಯನು ಅವನನ್ನು ಹೋಮೋಸೆಪಿಯನ್ಸ್ ಅಂತ ಕರಿತೀವಿ. ನಮ್ಮ ಪೂರ್ವಜರು ಅಂದರೆ ಗ್ರೇಟ್ ಏಪ್ಸಿಂದ, ಅದರಲ್ಲಿ ಚಿಂಪ್ಯಾನ್ಸಿ, ಒರಾಂಗುಟಾನು, ಗೋರಿಲಾ ಇವು ಗ್ರೇಟ್ ಏಪ್ಸ್ ಅಂತ ನಾವು ಕರಿತೀವಿ. ಅದರಲ್ಲಿ ಚಿಂಪ್ಯಾನ್ಸಿ ನಮ್ಮ ಪೂರ್ವಜರು, ಅವರಿಂದ ಮಾನವನ ವಿಕಾಸ ಆಯಿತು ಅಂತ ನಾವು ಹೇಳ್ತೀವಿ. ಹಾಗಾದರೆ ಪ್ರಾಣಿಯಾಗಿ ಬದುಕಿದ್ದಂಥ ಮನುಷ್ಯ ದೈವತ್ವಕ್ಕೆ ಹೇಗೆ ಏರೋಕ್ಕೆ ಸಾಧ್ಯ ಅಂತ ನಾವು ನೋಡೋದಾದರೆ, ನಾವು ಇಂದು ಪೂಜಿಸುವ ರಾಮ ಆಗ್ಬೋದು, ಕೃಷ್ಣ ಆಗ್ಬೋದು, ಜೀಸಸ್ ಆಗ್ಬೋದು, ಈ ಎಲ್ಲ ಧರ್ಮದಲ್ಲಿ ಕಂಡುಬರುವಂತಹ ಸಾಧುಗಳು, ಸಂತರು, ಅವಧೂತರು, ಯೋಗಿಗಳು, ಮಹನೀಯರು, ಇವರನ್ನ ನಾವು ದೇವರು ಅಂತ ಪೂಜೆ ಮಾಡ್ತೀವಿ. ಅಂದರೆ ಅವರು ಮನುಷ್ಯರಾಗೇ ಹುಟ್ಟಿದವರು, ಆದರೆ ಅವರು ದೈವತ್ವಕ್ಕೆ ತಮ್ಮನ್ನ ತಾವೇ ಏರಿಸಿಕೊಂಡಂಥವ್ರು. ಹಾಗಾದರೆ ಮನುಷ್ಯನಾಗಿ ಹುಟ್ಟಿ ನಾನು ಹೇಗೆ ದೈವತ್ವವನ್ನು ಪಡೆಯಬಹುದು ಅನ್ನೋದನ್ನ ನಾವು ವೈಜ್ಞಾನಿಕ ದೃಷ್ಟಿಯಿಂದ ನೋಡೋದಾದರೆ, ಪ್ರತಿಯೊಂದು ವ್ಯಕ್ತಿಯಲ್ಲೂ ಒಬ್ಬ ಮನುಷ್ಯ ಅಂದಾಗ ಅವನಲ್ಲಿ ಮೂರು ಥರದ ಬ್ರೈನ್ ಇರುತ್ತೆ. ಅಂದರೆ ನಮ್ಮ ಮೆದುಳನ್ನು ಮೂರು ಭಾಗವಾಗಿ ನಾವು ವಿಂಗಡಣೆ ಮಾಡಬಹುದು. ಅದರಲ್ಲಿ ಬ್ರೈನ್ ಸ್ಟೆಮ್ ಅಂತ ಇದೆ, ಅದು ನಮ್ಮ ಉಸಿರಾಟ ಆಗಿರ್ಬೋದು ಅಥವಾ ನಮ್ಮ ಹಾರ್ಟ್ ಬೀಟ್ ಆಗಿರ್ಬೋದು, ಇಂಥ ಒಂದು ವೈಟಲ್ ಏನು ಒಂದು ಕ್ರಿಯೆ ಇರುತ್ತೆ ಅದನ್ನು ನಡೆಸೋಂಥದ್ದು. ನಂತರ ಅದರ ಮೇಲಿರುವಂಥದ್ದು ಪ್ರಾಣಿಯ ಮೆದುಳು ಅಂತ ಕರಿತೀವಿ, ಸರೀಸೃಪಗಳ ಮೆದುಳು ಅಂತ. ಅಂದರೆ ಆ ಮೆದುಳಿನ ಕೆಲಸ ಏನು ಅಂತಂದರೆ ಎಲ್ಲ ಒಂದು ಏನು ನಾವು ನವರಸಗಳು ಅಂತ ಹೇಳ್ತೀವಿ, ಅದರಲ್ಲಿ ಕರುಣೆ ಆಗ್ಬೋದು, ಪ್ರೀತಿ ಆಗ್ಬೋದು, ಇದರ ಜೊತೆಗೆ ಮುಖ್ಯವಾಗಿ ಆತಂಕ, ಭಯ ಮತ್ತು ನಮಗೆ ಆಹಾರ ಬೇಕು ಅನ್ನೋದು, ಅದರ ಜೊತೆಗೆ ಒಂದು ಸೆಕ್ಷುಯಲ್ ಅರ್ಜ್ ಇದೇನಿದೆ, ಈ ಥರ ಎಲ್ಲ ಎಮೋಷನ್ನ ಇರೋಂಥ ಸೈಟು ಲಿಂಬಿಕ್ ಲೂಪ್ ಅಥವಾ ಲಿಂಬಿಕ್ ಸಿಸ್ಟಮ್. ಅದರ ಮೇಲ್ಭಾಗದಲ್ಲಿ ಕಂಡುಬರುವಂಥದ್ದು ಅದನ್ನ ನಿಯೋಕಾರ್ಟೆಕ್ಸ್, ಅಂದರೆ ಮನುಷ್ಯನ ಆ್ಯಕ್ಚುಯಲ್ಲು ಒಂದು ಏನು ಒಂದು ಕೆಪಾಸಿಟಿ ಇರುತ್ತೆ, ಅವನ ಒಂದು ಮನುಷ್ಯನ ನಾವು ಶ್ರೇಷ್ಠ ಅಂತ ಏನು ಕರಿತೀವಿ ಅಂದರೆ ಅದು ಅವನಲ್ಲಿರುವ ಅಂತ ನಿಯೋಕಾರ್ಟೆಕ್ಸ್, ಕಾರ್ಟೆಕ್ಸ್ ಭಾಗ ಏನಿದೆ ಅದರಲ್ಲಿ ಬೇಕಾದಷ್ಟು ಪದರಗಳನ್ನು ನಾವು ಮನುಷ್ಯನಲ್ಲಿ ನೋಡ್ತೀವಿ. ಅದು ಚೆನ್ನಾಗಿ ಬೆಳವಣಿಗೆ ಆಗಿರೋದ್ರಿಂದ ಅವನನ್ನು ನಾವು ಮಾನವ, ಅವನು ಶ್ರೇಷ್ಠ ಅಂತ ನಾವು ಕರಿತೀವಿ. ಇಲ್ಲಿ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸು, ನಿಯೋಕಾರ್ಟೆಕ್ಸ್ ಇದೆಲ್ಲ ಯಾವ ವ್ಯಕ್ತಿಯಲ್ಲಿ ತುಂಬ ಚೆನ್ನಾಗಿ ಅದು ಡೆವಲಪ್ ಆಗಿರುತ್ತೆ, ಕನೆಕ್ಟಿವಿಟಿ ಚೆನ್ನಾಗಿರುತ್ತೆ, ಅಂತಹ ವ್ಯಕ್ತಿಯಲ್ಲಿ ಅವನ ಒಂದು ಸ್ವಭಾವ, ಅವನ ನಡವಳಿಕೆ, ಅವನ ಗುರಿ, ಅವನ ಒಂದು ಆಲೋಚನಾ ಶಕ್ತಿ ಪ್ರತಿಯೊಂದು ಒಂದು ಉನ್ನತ ಮಟ್ಟದಲ್ಲಿರುತ್ತೆ. ಹಾಗಾಗಿ ಮನುಷ್ಯ ಒಂಥರ ಇಂಟರ್ಮೀಡಿಯೇಟ್ ಥರ, ಅವನು ಪಶು ಬೇಕಾದರೂ ಆಗ್ಬೋದು. ಅವನು ಅವನ ಸರೀಸೃಪದ ಮೆದುಳನ್ನು ಆಕ್ಟಿವೇಟ್ ಮಾಡಿದ್ರೆ ಅವನು ಪ್ರಾಣಿ ಆಗ್ತಾನೆ. ಅದೇ ರೀತಿ ಅವನು ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ನ ಅವನು ಆಕ್ಟಿವೇಟ್ ಮಾಡಿದ್ರೆ ಅವನು ತನ್ನನ್ನು ತಾನು ದೈವತ್ವಕ್ಕೆ ಏರಿಸ್ಕೊಳ್ತಾನೆ. ಇಲ್ಲ ಇನ್ ಬಿಟ್ವೀನು ಎರಡರಲ್ಲೂ ಸ್ವಿಚ್ ಆನ್ ಸ್ವಿಚ್ ಆಫ್ ನಡೀತಾ ಇದೆ ಅಂದರೆ ಅವನು ಮನುಷ್ಯನಾಗೇ ಇರ್ತಾನೆ. ಜನಸಾಮಾನ್ಯರ ಅಥವಾ ಒಂದು ಆಧ್ಯಾತ್ಮಿಕ ದೃಷ್ಟಿಯಿಂದ ನಾವು ನೋಡೋದಾದ್ರೆ, ಯಾವ ವ್ಯಕ್ತಿ ತಾನು ತನ್ನದು ಅಂತನ ಯೋಚನೆ ಮಾಡ್ತಾನೆ ಅದನ್ನ ಪಶುಭಾವ ಅಂತ ಸಾಮಾನ್ಯವಾಗಿ ಕರೀತಾರೆ. ತಾನು ತನ್ನ ಸಂಸಾರ ಅಂದ್ರೆ ಬರೀ ತನ್ನದಲ್ಲ, ತನ್ನ ಜೊತೆ ತನ್ನ ಸಂಸಾರ, ಹೆಂಡತಿ ಮಕ್ಕಳಾಗಿರ್ಬೋದು, ತನ್ನ ಕುಟುಂಬ, ತನ್ನ ಕುಟುಂಬ ಮಾತ್ರ ಚೆನ್ನಾಗಿರ್ಬೇಕು, ಅದು ಬಿಟ್ಟು ಜಗತ್ತು ಏನಾದರೂ ತನ್ಗೋದಕ್ಕೂ ಸಂಬಂಧ ಇಲ್ಲ ಅನ್ನುವುದು ಮನುಷ್ಯ ಭಾವ. ಈ ಎರಡನ್ನು ಬಿಟ್ಟು ಯಾವುದು ಇಡೀ ಜಗತ್ತೇ ನನ್ನದು, ವಸುದೈವ ಕುಟುಂಬಂ, ಇಡೀ ಜಗತ್ತಲ್ಲಿರುವ ಪ್ರತಿಯೊಂದು ಜೀವಿಯೂ ನನ್ನದು, ಅದಕ್ಕೆ ನನ್ನದೇ ಆದ ಕರ್ತವ್ಯವಿದೆ, ಅದನ್ನು ಕಾಪಾಡೋದು ನನ್ನ ಜವಾಬ್ದಾರಿ ಅನ್ನುವ ಒಂದು ಕರುಣೆ, ಪ್ರೀತಿ, ದಯೆ, ಈ ಥರದ ಗುಣಗಳನ್ನು ಯಾವ ವ್ಯಕ್ತಿ ಪಡಿತಾನೆ ಅಂಥವನ್ನನ್ನು ನಾವು ದೈವಿಕ ಭಾವ, ಅದನ್ನ ದೈವಿ ಭಾವ ಅಂತ ನಾವು ಸಾಮಾನ್ಯವಾಗಿ ಕರಿತೀವಿ. ಅಂತಹ ವ್ಯಕ್ತಿಯಲ್ಲಿ ಈ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಅಂತ ಏನಿದೆ ಅದು ಆಕ್ಟಿವೇಟ್ ಆಗಿರೋ ಅಂಥದ್ದು ನಾವು ಸಾಮಾನ್ಯವಾಗಿ ನೋಡ್ತೀವಿ. ಈ ದೈವಿ ಭಾವ ಬ ಪಡಿಬೇಕು ಅಂದರೆ ಆಧ್ಯಾತ್ಮಿಕ ದೃಷ್ಟಿಯಿಂದ ನಾವು ನೋಡೋದಾದ್ರೆ ಅವನಲ್ಲಿ ಅವನು ಜಿತೇಂದ್ರಿಯ ಆಗಿರಬೇಕು, ಅವನು ಪರೋಪಕಾರಿಯಾಗಿರ್ಬೇಕು, ಮತ್ತೆ ಅವನು ಸತ್ಯವನ್ನೇ ನುಡಿಬೇಕು ಅಂತ ಹೇಳ್ತಾರೆ. ಸತ್ಯವಾದಿ, ಅದಕ್ಕೋಸ್ಕರನೇ ಸತ್ಯಂ ಶಿವಂ ಸುಂದರಂ ಅಂತ, ಸತ್ಯನೇ ಭಗವಂತ ಅಂತ ನಾವು ಹೇಳ್ತೀವಲ್ಲ. ಹಾಗಾಗಿ ಯಾವ ಒಬ್ಬ ವ್ಯಕ್ತಿ ಸತ್ಯದ ಪರಿಪಾಲನೆ ಮಾಡ್ತಾ ಇರ್ತಾನೆ, ಯಾವ ಒಬ್ಬ ವ್ಯಕ್ತಿ ಎಲ್ಲ ಒಂದು ನಮ್ಮ ಪಂಚೇಂದ್ರಿಯಗಳು ಏನಿದೆ ಅದನ್ನ ಜಯಿಸಿರ್ತಾನೆ, ಅಂದ್ರೆ ಅವನ್ನ ಜಿತೇಂದ್ರಿಯ ಅಂತ ನಾವು ಕರಿತೀವಿ. ಅದೇ ರೀತಿ ಯಾವ ಒಬ್ಬ ವ್ಯಕ್ತಿ ಪರೋಪಕಾರಿ ಗುಣವನ್ನು ಹೊಂದಿರ್ತಾನೆ ಅವನು ದೈವತ್ವವನ್ನು ಹೊಂದಿರುವಂಥವನು ಅಂತ ಹೇಳಿ ನಾವು ಪೂಜೆ ಮಾಡ್ತೀವಿ. ಬೇಕಾದಷ್ಟು ಮಹನೀಯರು, ರಮಣ ಮಹರ್ಷಿಗಳಾಗಿರಬಹುದು, ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು, ಶಾರದಾ ಮಾತೆ, ಹಾಗೆ ಬೇಕಾದಷ್ಟು ಶಿರ್ಡಿ ಸಾಯಿಬಾಬಾ ಆಗಿರಬಹುದು, ಬೇಕಾದಷ್ಟು ಈ ಥರ ಅವಧೂತರಗಳನ್ನ ನಾವು ಅವರು ಒಂದು ದೈವತ್ವಕ್ಕೆ ಏರಿದ್ರಿಂದ ಅವ್ರನ್ನ ನಾವು ದೇವರು ಅಂತೇಳಿ ಇಂದೂ ಸಹ ಅವರನ್ನು ಪೂಜಿಸುವುದು ನಮ್ಮಲ್ಲಿ ರೂಢಿಯಲ್ಲಿದೆ. ಹಾಗಾದ್ರೆ ಅವರ ಮೆದುಳಿನಲ್ಲಿ ಏನೇನು, ಈ ದೈವತ್ವಕ್ಕೆ ಏರಿದಂತಹ ವ್ಯಕ್ತಿಗಳ ಮೆದುಳಿನಲ್ಲಿ ಏನೇನು ಬದಲಾವಣೆಗಳಾಗಿದೆ ಬೇ ಜನಸಾಮಾನ್ಯರಿಗೆ ಹೋಲಿಸಿದ್ರೆ ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ಪೆರೈಟಲ್ ಲೋಬ್ ಅನ್ನುವ ಒಂದು ಜಾಗ ಅದು ಸಪ್ರೆಸ್ ಆಗಿರುತ್ತೆ. ಆ ಒಂದು ಜಾಗ ಏನಿದೆ ಅದು ಸೆಲ್ಫ್ ಅನ್ನೋದು, ನಾನು ಯಾವಾಗಲೂ ನನಗೆ ಬೇಕು, ನಾನು ತಿನ್ಬೇಕು, ನಾನು ಚೆನ್ನಾಗಿರ್ಬೇಕು, ಬರೀ ನಾನು ನನ್ನದು ನನ್ನದು ಅಂತ ಏನು ಅನ್ಕಂತೀವಿ ಅಂತಹ ಒಂದು ಜಾಗ ಅದು. ಅಂದ್ರೆ ಮೆದುಳಿನಲ್ಲಿರುವ ಪೆರೈಟಲ್ ಲೋಬ್ಗಳಲ್ಲಿ ಅದು ಒಂದು ಆಕ್ಟಿವೇಟ್ ಆಗೋಂಥದ್ದು. ಆ ಒಂದು ಜಾಗ ಇಂಥ ವ್ಯಕ್ತಿಗಳಲ್ಲಿ ಸಪ್ರೆಸ್ ಆಗಿರುತ್ತೆ, ಅಲ್ಲಿ ಬ್ಲಡ್ ಫ್ಲೋ ಕಮ್ಮಿ ಇರುತ್ತೆ, ಅದು ಆಕ್ಟಿವೇಟ್ ಆಗಿರೋದಿಲ್ಲ. ಹಾಗಾಗಿ ಅವರು ಯಾವತ್ತೂ ತಮ್ಮ ಬಗ್ಗೆ ಯಾವತ್ತೂ ಅವರು ಚಿಂತೆ ಮಾಡೋಲ್ಲ. ಜಗತ್ತಿನಲ್ಲಿರುವ ಪ್ರತಿಯೊಂದು ಜೀವಿ, ಅದು ಪ್ರಾಣಿ, ಪಕ್ಷಿ, ಗಿಡ, ಮರ, ಎಲ್ಲದರಲ್ಲೂ ಜೀವ ಇದೆ, ಎಲ್ಲದರಲ್ಲೂ ಭಗವಂತ ಇದ್ದಾನೆ, ಎಲ್ಲದೂ ತನ್ನದೇ ಎನ್ನುವ ಒಂದು ಭಾವನೆಯಿಂದ ಅವರಿರೋದಕ್ಕೆ ಕಾರಣ ಆ ಪೆರೈಟಲ್ ಲೋಬ್ ಅನ್ನುವ ಜಾಗ ಕಂಪ್ಲೀಟ್ ಸಪ್ರೆಸ್ ಆಗಿರೋದ್ರಿಂದ ಸೆಲ್ಫ್ ಅನ್ನೋದು ಅವರಿಗೆ ಬರೋದಿಲ್ಲ. ಸೆಲ್ಫ್ ಅಂತ ಅಂದ್ರೆ ನನಗೋಸ್ಕರ ನಾನು ಬದುಕಬೇಕು, ಸೆಲ್ಫ್ ಸೆಂಟರ್ಡ್. ಈ ಪಾಶ್ಚಿಮಾತ್ಯರಲ್ಲಿ ನಾವು ನೋಡೋದು ಸೆಲ್ಫ್ ಸೆಂಟರ್ಡ್ ಒಂದು ಗುಣ ಅಂತ ಅನ್ಬೋದು. ಆ ಗುಣ ಅವರಲ್ಲಿ ಇರೋದಿಲ್ಲ. ಇದರ ಜೊತೆಯಲ್ಲಿ ನಾನು ಮೊದಲೇ ತಿಳಿಸಿದ ಹಾಗೆ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಅದು ತುಂಬ ಚೆನ್ನಾಗಿ ಆಕ್ಟಿವೇಟ್ ಆಗಿರುತ್ತೆ. ಹಾಗಾಗಿ ಇಂಥ ಮಹನೀಯರುಗಳು ಯಾವತ್ತೂ ಅವರು ಅರಿಷಟ್ ವರ್ಗ ಅಂತ ನಾವೇನು ಹೇಳ್ತೀವಿ ಅಂಥದಕ್ಕೆ ಒಳಗಾಗೋಲ್ಲ. ಕೋಪ ಬಂದರೂ ಸಹ ಅದನ್ನು ನಿಗ್ರಹಿಸುವ ಶಕ್ತಿ ಅವರಿಗಿರುತ್ತೆ. ಬೇರೆ ಎಲ್ಲ ಗುಣಗಳನ್ನು ನಿಗ್ರಹಿಸಿ ಒಂದು ಉನ್ನತವಾದ ಜೀವನವನ್ನ, ಮಾದರಿ ಜೀವನವನ್ನ ಅವರು ನಡೆಸುವಂತಹ ಶಕ್ತಿಯನ್ನ ಪಡೆಯೋದಕ್ಕೆ ಮುಖ್ಯ ಕಾರಣ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್. ಈ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸು ತುಂಬ ತಿಕ್ಕಾಗಿರುತ್ತೆ, ಅಲ್ಲಿ ಕನೆಕ್ಟಿವಿಟಿಗಳು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅಂತಹ ವ್ಯಕ್ತಿಗಳು ಒಂದು ತರ್ಕ ಮಾಡೋದೇ ಆಗಲಿ ಅಥವಾ ಇನೋವೇಷನ್ನೇ ಆಗಲಿ, ಅನಾಲಿಸಿಸ್, ಈ ಥರದ್ದು ಬಹಳಷ್ಟು ಒಳ್ಳೆಯ ಅಂದರೆ ಉತ್ ಉನ್ನತವಾದ ಗುಣಗಳನ್ನು ಇಂಥ ವ್ಯಕ್ತಿಗಳು ಹೊಂದಿರ್ತಾರೆ. ಅದಕ್ಕೋಸ್ಕರನೇ ನಾವು ಅವರನ್ನು ಮಹನೀಯರು ಅನ್ನೋದನ್ನ ನಾವು ಕರೆಯೋದೇ ಈ ಒಂದು ಗುಣಗಳು. ಅಂದರೆ ಜನಸಾಮಾನ್ಯರಲ್ಲಿ ಯಾವ ಗುಣ ಕಾಣೋದಿಲ್ವೋ ಅದಕ್ಕಿನ್ನ ಉನ್ನತವಾದ ಗುಣವನ್ನು ಅವರು ಹೊಂದಿರ್ತಾರೋ ಅವರನ್ನ ನಾವು ಮಹನೀಯರು ಅಂತ ಕರಿತೀವಿ. ಇದನ್ನ ಹೇಗೆ ಅವ್ರು ಪಡೀತಾರೆ ಅಂದರೆ ಸತತವಾದ ಮೆಡಿಟೇಷನಿಂದ, ಸತತವಾದ ಯೋಗಾಭ್ಯಾಸ, ಸತ ಮುದ್ರೆ ಮುದ್ರೆಗಳು ಬೇಕಾದಷ್ಟು ಮುದ್ರೆಗಳಿದೆ, ಆ ಮುದ್ರೆಗಳನ್ನು ಅನುಸರಣೆ ಮಾಡೋದ್ರಿಂದ, ಇದರ ಜೊತೆಗೆ ಉಪವಾಸ, ಬೇರೆ ಥರದ ಒಂದು ಆಧ್ಯಾತ್ಮಿಕ ಜೀವನದಲ್ಲಿ ಅವರು ಅದರ ಜೊತೆಗೆ ಅದೇ ಕ್ರಿಯೆಗಳಲ್ಲಿ ತೊಡಗಿಸ್ಕೊಂಡಿರ್ತಾರೆ ಸತತವಾಗಿ ಬಹಳಷ್ಟು ಕಾಲ. ಹಾಗಾಗಿ ಅಂಥವರು ಕಂಪ್ಲೀಟಾಗಿ ತಮ್ಮ ಲಿಂಬಿಕ್ ಅಥವಾ ಪ್ರಾಣಿ ಮೆದುಳು ಇದೆಯಲ್ಲ ಕಂಪ್ಲೀಟಾಗಿ ಸಪ್ರೆಸ್ ಆಗ್ಬಿಟ್ಟಿರುತ್ತೆ, ಎಲ್ಲದನ್ನ ಗೆದ್ದಿರ್ತಾರೆ. ಹಾಗಾಗಿ ಅವರಲ್ಲಿ ಪ್ರೀಫ್ರಾಂಟಲ್ ಕಾರ್ಟೆಕ್ಸು ತಿಕ್ಕಾಗಿರುತ್ತೆ, ಕನೆಕ್ಟಿವಿಟಿ ತುಂಬ ಚೆನ್ನಾಗಿರುತ್ತೆ. ಇದರ ಜೊತೆಗೆ ಇಂತಹ ವ್ಯಕ್ತಿಗಳಲ್ಲಿ ನ್ಯೂರೋಪ್ಲಾಸ್ಟಿಸಿಟಿ, ಬೇರೆ ಜನರ ಮೆದುಳನ್ನು ನಾವು ಪರೀಕ್ಷೆ ಮಾಡಿದಾಗ ಇಂತಹ ವ್ಯಕ್ತಿಗಳಲ್ಲಿ ನ್ಯೂರೋಪ್ಲಾಸ್ಟಿಸಿಟಿ ಅಂದರೆ ಕನೆಕ್ಷನ್ಸ್ಗಳು ಏನಿದೆ ನ್ಯೂರಾನ್ಸ್ ಟು ನ್ಯೂರಾನು ಅದು ಬೇರೆ ರೀತಿಯಲ್ಲೇ ಇರುತ್ತೆ. ಮತ್ತು ಆ ಒಂದು ಕನೆಕ್ಟಿವಿಟಿ ಸಹ ಬಹಳ ಒಳ್ಳೆಯದನ್ನು, ಒಳ್ಳೆಯದಕ್ಕೋಸ್ಕರ ಒಳ್ಳೆಯ ಆಲೋಚನೆ, ಒಳ್ಳೆಯ ಕ್ರಿಯೆ, ಒಳ್ಳೆಯದು ಜಗತ್ತಿಗೆ ಒಳ್ಳೆಯದು ಮಾಡಬೇಕು ಅನ್ನೋದು ಸದಾ ಅವರಲ್ಲಿ ಆ ತುಡಿತ ಇರೋದ್ರಿಂದ ಅವರ ನ್ಯೂರೋ ಕನೆಕ್ಟಿವಿಟಿ, ನ್ಯೂರೋಪ್ಲಾಸ್ಟಿಸಿಟಿ ಅಂತ ನಾವೇನು ಹೇಳ್ತೀವಿ ಅದು ಸಹ ಬೇರೆಯಾಗಿರುತ್ತೆ. ಇದರ ಜೊತೆಯಲ್ಲಿ ಅವರ ಒಂದು ಈ ಹೈಪೋಥಲಾಮಸ್ ಅದನ್ನು ಆ ಜಾಗವನ್ನು ನೋಡಿದಾಗ ಅಲ್ಲೂ ಸಹ ಬಲಭಾಗದ ಹೈಪೋಥಲಾಮಸ್ ದೊಡ್ಡದಾಗಿ ತುಂಬ ಆಕ್ಟಿವೇಟ್ ಆಗಿರುತ್ತೆ. ಎಡಭಾಗದ ಅಂದರೆ ಅಲ್ಲಿ ಆ ಡಿಫರೆನ್ಸ್, ಆ ಲೋಬಲಿ ಆ ಡಿಫರೆನ್ಸ್ಗಳನ್ನ ನೋಡುವುದು, ಬಲ ಮತ್ತು ಎಡ ಇದರ ಒಂದು ಗಾತ್ರದಲ್ಲಿ ವ್ಯತ್ಯಾಸವನ್ನ ನಾವು ನೋಡಬಹುದು. ಬಲಭಾಗ ದೊಡ್ಡದಾಗಿ ಬೆಳೆದಿರುತ್ತೆ ಅಂದರೆ ಆ ರೀಜನ್ನು ತುಂಬ ಆಕ್ಟಿವೇಟ್ ಆಗ್ತಾ ಇರೋದ್ರಿಂದ ನಮ್ಮ ದೇಹದಲ್ಲಿ ಅಷ್ಟೇ ಯಾವುದನ್ನ ನಾವು ಹೆಚ್ಚು ಹೆಚ್ಚು ಬಳಸ್ತೀವಿ ಅಂಥ ಅಂಗಾಂಗಗಳು ಯಾವಾಗಲೂ ಆರೋಗ್ಯಕರವಾಗಿರುತ್ತೆ, ಅಲ್ಲಿ ಒಳ್ಳೆಯ ಬೆಳವಣಿಗೆಯನ್ನು ನಾವು ನೋಡ್ತೀವಿ. ಇಲ್ಲೂ ಸಹ ಈ ಬಲಭಾಗದ ಹಿಮಸ್ಪಿಯರ್ ಹೈಪೋಥಲಾಮಸ್ ಅದು ದೊಡ್ಡದಾಗಿರುತ್ತೆ ಮತ್ತೆ ಅದು ಆಕ್ಟಿವೇಟ್ ಆಗಿರುತ್ತೆ. ಅನಾಲಿಸಿಸ್ ಆಗ್ಬೋದು, ಬೇರೆ ಬೇರೆ ಥರದ ಒಳ್ಳೆಯ ಕೆಲಸಗಳನ್ನ ಮಾಡಲು ಸದಾ ಹಾತೊರೆಯುತ್ತಿರೋದ್ರಿಂದ ಅಲ್ಲಿಯ ನ್ಯೂರಾನ್ಸ್ಗಳು ಆಕ್ಟಿವೇಟ್ ಆಗಿರೋದನ್ನ ನಾವು ನೋಡ್ತೀವಿ.
ಇದರ ಜೊತೆಯಲ್ಲಿ ಫ್ರಾಂಟಲ್ ಲೋಬ್ಗಳನ್ನು ನಾವು ನೋಡಿದಾಗ ಫ್ರಾಂಟಲ್ ಲೋಬ್ಗಳಲ್ಲಿ ಅದು ಚೆನ್ನಾಗಿ ಆಕ್ಟಿವೇಟ್ ಆಗಿರುತ್ತೆ. ಅದರಲ್ಲಿ ರಕ್ತ ಸಂಚಾರ ಫ್ರಾಂಟಲ್ ಲೋಬಲ್ಲಿ ಹೆಚ್ಚು ಹೆಚ್ಚು ನಾವು ನೋಡ್ತಾ ಬರ್ತೀವಿ. ಬೇರೆ ಜನರಿಗೆ ಹೋಲಿಸಿದರೆ ಇಂತಹ ವ್ಯಕ್ತಿಗಳಲ್ಲಿ ಫ್ರಾಂಟಲ್ ಲೋಬಲ್ಲಿ ಹೆಚ್ಚು ರಕ್ತ ಸಂಚಲನ ಇರುತ್ತೆ ಮತ್ತು ಅವುಗಳು ಆಕ್ಟಿವೇಟ್ ಆಗು ಸಹ ಇರುತ್ತೆ. ಹಾಗಾಗಿ ನಾವು ಬಲ ಮತ್ತು ಎಡ ಮೆದುಳು ಇವೆರಡನ್ನೂ ಸಹ ನೋಡಿದಾಗ ಒಟ್ಟಾರೆ ಇಲ್ಲಿ ಎರಡರ ಮಧ್ಯೆ ಒಂದು ಬ್ರಿಡ್ಜ್ ಇರುತ್ತೆ, ಕನೆಕ್ಟಿವಿಟಿ ಇದೆಯಲ್ಲ, ಅದು ಬೇರೆ ವ್ಯಕ್ತಿಗಳಿಗಿಂತ ಇಂಥ ದೈವತ್ವವನ್ನು ಪಡೆದವರು ಮತ್ತು ಆ ಹಾದಿಯಲ್ಲಿ ನಡೀತಿರುವರ ವ್ಯಕ್ತಿಗಳ ಈ ಒಂದು ಬಲ ಮೆದುಳು ಮತ್ತು ಎಡ ಮೆದುಳು ಇವುಗಳಲ್ಲಿ ಒಂದು ಸಮತೋಲನ ಇರುತ್ತೆ, ಕನೆಕ್ಟಿವಿಟಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದು ಬರೀ ಆಧ್ಯಾತ್ಮದಲ್ಲಿ ನಾವು ಸಾಮಾನ್ಯವಾಗಿ ಹೇಳ್ತೀವಿ, ಆ ಥರ ತುಂಬ ಒಳ್ಳೆ ವ್ಯಕ್ತಿ, ಸತ್ಯವನ್ನೇ ನುಡಿತಾನೆ, ಸತ್ಯವಂತ, ಪರೋಪಕಾರಿ, ಎಲ್ಲ ಒಂದು ಅರಿಷಡ್ ವರ್ಗಗಳನ್ನು ಜಯಿಸಿದಂತಹ ಮಹಾಪುರುಷ ಅಂತೀವಿ. ಅದು ನಾವು ಒಂದು ಆಧ್ಯಾತ್ಮಿಕ ಸಾಮಾಜಿಕ ದೃಷ್ಟಿಕೋನದಲ್ಲಿ ನೋಡೋದು. ಆದರೆ ಒಬ್ಬ ನ್ಯೂರೋ ಸೈಂಟಿಸ್ಟ್ ಪ್ರಕಾರ ಈಗ ನಾನು ಮೇಲೆ ಏನೇನು ಒಂದು ಬದಲಾವಣೆಗಳನ್ನು ತಿಳಿಸಿದೆ, ಅಂತಹ ಎಲ್ಲ ಬದಲಾವಣೆಗಳು ಇಂತಹ ವ್ಯಕ್ತಿಗಳಲ್ಲಿ ಸಾಮಾನ್ಯವಾಗಿ ನಾವು ಅವರ ಬ್ರೈನ್ ಸ್ಕ್ಯಾನ್, ಪೆಟ್ ಸ್ಕ್ಯಾನ್ ಮಾಡಿದಾಗ ಬಹಳಷ್ಟು ಕಾಲ ಒಂದು ಸ್ಪಿರಿಚುವಲ್ ಲೈನಲ್ಲಿ ಇರುವಂತಹರು ಇಂಥ ವ್ಯಕ್ತಿಗಳಲ್ಲೂ ಅದರಲ್ಲಿ ಪೆಟ್ ಸ್ಕ್ಯಾನ್ ಮಾಡ್ತಾರೆ. ಅದರಲ್ಲಿ ಈ ಎಲ್ಲ ಬದಲಾವಣೆಗಳನ್ನು ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಹಾಗಾಗಿ ಇತ್ತೀಚಿನ ದಿನದಲ್ಲಿ ನಮ್ಮ ಸಂಸ್ಕೃತಿ ಏನಿದೆ, ನಮ್ಮಲ್ಲಿ ಈ ರೂಢಿಯಲ್ಲಿರುವಂತಹ ಪದ್ಧತಿಗಳು ಏನಿದೆ, ಮಂತ್ರ ಚಾಟಿಂಗ್ ಆಗಿರ್ಬೋದು, ಯೋಗ ಆಗಿರ್ಬೋದು, ಮೆಡಿಟೇಷನ್ನು, ಮುದ್ರಾಗಳು, ಇಂಥದಕ್ಕೆಲ್ಲ ಹೆಚ್ಚಿನ ಮಹತ್ವವನ್ನು ಪಾಶ್ಚಿಮಾತ್ಯರು ಕೊಡ್ತಾ ಇದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಅವರು ಭಾರತದಲ್ಲಿರುವ ಒಂದು ಗಣಿತರ, ನಮ್ಮಲ್ಲಿರುವ ಏನು ಒಂದು ನಾಲೆಡ್ಜ್ ಇದೆ, ಜ್ಞಾನ ಸಂಪತ್ತು, ಅದನ್ನು ಅವರು ಹೆಕ್ಕಿ ತೆಗೆದು ಅದು ಈ ಥರ ಇದೆ, ಇಂಥ ಒಂದು ಜ್ಞಾನ ಇದೆ ಅನ್ನುವುದನ್ನು ಜಗತ್ತಿಗೆ ತೋರಿಸ್ತಾ ಇದ್ದಾರೆ. ಆದರೆ ಬೇರೆ ಬೇರೆ ಹೆಸರಿನಿಂದ ಕರೀತಾ ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ನಾವು ಅದನ್ನು ಅರ್ಥ ಮಾಡಿಕೊಂಡು ಆ ಕಾನ್ಸೆಪ್ಟ್ ನೋಡಿದಾಗ ಗೊತ್ತಾಗುತ್ತೆ, ಇದು ನಮ್ಮದೇ ಕಾನ್ಸೆಪ್ಟು, ನಮ್ಮ ಪೂರ್ವಜರು ನಮಗೆ ಕೊಟ್ಟಂತಹ ಬಳುವಳಿ ಅಂತ ನಮಗೆ ಗೊತ್ತಾಗುತ್ತೆ. ಇದರ ಜೊತೆಯಲ್ಲಿ ಇಂತಹ ವ್ಯಕ್ತಿಗಳಲ್ಲಿ ವೇಗಸ್ ನರ್ವ್ ಆಕ್ಟಿವೇಶನು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಕೆಲವೊಂದು ವಿಡಿಯೋಗಳಲ್ಲಿ ಆಲ್ರೆಡಿ ನಿಮಗೆ ತಿಳಿಸಿದ್ದೀನಿ, ವೇಗಸ್ ನರ್ವ್ನ ನಾವು ಆಕ್ಟಿವೇಟ್ ಮಾಡಬೇಕು ಅಂತಂದರೆ ಅದಕ್ಕೆ ಪಾದಗಳಿಗೆ ನಾವು ಮಸಾಜ್ ಮಾಡೋದೇ ಆಗಲಿ, ಅಥವಾ vagus nerve cranial nerve, tenth cranial nerve, ಅದು ಮೆದುಳಿನಿಂದ ಪಾದದವರೆಗೆ, ಅಂದರೆ ದೊಡ್ಡ ತುಂಬ ಲೆಂತಿ ಕ್ರೇನಿಯಲ್ ನರ್ವ್ ಅಂತಲೇ ನಾವು ಹೇಳ್ಬಹುದು. ಇದನ್ನು ನಾವು ಪಾದಗಳ ಅಂದರೆ ಮಸಾಜಿಂಗ್ ಎಲ್ಲ ನಮ್ಮ ಸಂಸ್ಕೃತಿಲಿ ಇತ್ತು. ಎಣ್ಣೆ ಹಾಕ್ಕೊಂಡು ಕೆಲವು ಸಲ ಸಂದರ್ಭದಲ್ಲಿ ಕೆಲವೊಂದು ಹಬ್ಬಗಳಲ್ಲಿ ಎಣ್ಣೆ ಸ್ನಾನ ಮಾಡೋದು, ಆವಾಗ ಬಾಡಿ ಮಸಾಜ್ ಮಾಡ್ಕೊಳ್ಳೋದು. ಮುಖ್ಯವಾಗಿ ಪಾದಗಳು, ಪಾದಗಳಿಗೆ ಬಹಳಷ್ಟು ನಾವು ಮುಖ್ಯವಾಗಿ ಒಂದು ಇಂಪಾರ್ಟೆನ್ಸ್ ಕೊಟ್ಟಿದ್ವು. ಅದನ್ನೇ ಮಾಡೋದೇ ಆಗಲಿ ಅಥವಾ ಒಳ್ಳೆ ಮ್ಯೂಸಿಕ್ ಕೇಳೋದೇ ಆಗಲಿ, ಅದರ ಜೊತೆಗೆ ನಾವು ಡಯಾಫ್ರಮ್, ಒಪೆಯಿಂದ ಉಸಿರಾಟ, ಉಸಿರಾಟದ ಮೇಲೆ ಬಹಳ ಈ ಎಲ್ಲ ಕ್ರಿಯೆಗಳು ಅಡಕವಾಗಿರೋದ್ರಿಂದ ಈ ಉಸಿರಾಟ ಪ್ರಾಣಾಯಾಮ, ಪ್ರಾಣಾಯಾಮಕ್ಕೆ ಅದಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇರೋದು.
ಉಸಿರಾಟ ಒಳ್ಳೆಯ ಕ್ರಮದಲ್ಲಿ ಉಸಿರಾಟ ನಾವು ಮಾಡಿದಾಗಲೂ ಸಹ ವೇಗಸ್ ನರ್ವ್ ಆಕ್ಟಿವೇಟ್ ಆಗುತ್ತೆ. ವೇಗಸ್ ನರ್ವ್ ಆಕ್ಟಿವೇಟ್ ಆದಾಗ ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವ್ ಆಕ್ಟಿವೇಟ್ ಆಗುತ್ತೆ, nervous system. Parasympathetic nervous system ನಮ್ಮನ್ನು ಕೂಲಾಗಿ ಚೆನ್ನಾಗಿಡುವಂತಹ ಒಂದು ನರ್ವಸ್ ಸಿಸ್ಟಮ್. ನಮಗೆ ಯಾವಾಗ ಒಂದು ಟೆನ್ಷನ್ ಇರುತ್ತೆ, ಆಂಗ್ಸೈಟಿ, ಆತಂಕ, ಭಯ, ಕೋಪ, ತಾಪ ಇಂಥದ್ದಿದ್ದಾಗ ನಮ್ಮ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗಿರುತ್ತೆ. ಅದನ್ನು ಸಪ್ರೆಸ್ ಮಾಡಬೇಕಾದ್ರೆ ಈ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗಬೇಕು. ಇದು ಆಕ್ಟಿವೇಟ್ ಆಗಬೇಕು ಅಂದರೆ ವೇಗಸ್ ನರ್ವಿಂದ ಆಕ್ಟಿವೇಶನ್ ಶುರುವಾಗಿ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಯಾವಾಗ ಆಕ್ಟಿವೇಟ್ ಆಗುತ್ತೆ, ಅದು ನಮ್ಮ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ತುಂಬ ಚೆನ್ನಾಗಿ ಆಕ್ಟಿವೇಟ್ ಆಗುವ ಹಾಗೆ ಮಾಡುತ್ತೆ. ಇದೆಲ್ಲ ಮಾಡೋದು ಹೇಗೆ ಅಂತಂದರೆ, ನಾನು ಮೊದಲೇ ತಿಳಿಸಿದ ಹಾಗೆ ಕೆಲವೊಂದು ಪ್ರಾಕ್ಟೀಸ್, ಆ ಪ್ರಾಕ್ಟೀಸ್ ಇಂದೂ ಸಹ ನಮ್ಮಲ್ಲಿದೆ. ಅದು ಬೆಳಿಗ್ಗೆನೆ ಬ್ರಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಬೇಗ ಎದ್ದು ಆ ಒಂದು ಸಂದರ್ಭದಲ್ಲಿ ನಮ್ಮ ಯೂನಿವರ್ಸಲ್ಲಿ ಬೇರೆ ರೀತಿಯ ವೇವ್ಸ್ಗಳು ಇರೋದ್ರಿಂದ ಅರ್ಲಿ ಮಾರ್ನಿಂಗು ಅಂಥ ಸಂದರ್ಭದಲ್ಲಿ ಬೆಳಗ್ಗೆನೇ ಎದ್ದು ಕೆಲವೊಂದು ಒಳ್ಳೆಯ ಪಾಶ್ಚರ್, ಏಕೆಂತಂದರೆ ನಮ್ಮ ಎಲ್ಲ ಒಂದು ಎಂಡೋಕ್ರೈನ್ ಆರ್ಗನ್ಸ್ ಇರುತ್ತಲ್ಲ, ಅಲೈನ್ಮೆಂಟ್ ಇದೆಯಲ್ಲ, ಆ ಅಲೈನ್ಮೆಂಟು ಸರಿಯಾಗಿರಬೇಕು. ಅಲೈನ್ಮೆಂಟ್ನ ನಾವು ಮಾಡಿಕೊಂಡು ನಂತರ ಒಳ್ಳೆಯ ಮ ಮಂತ್ರೋಚ್ಚಾರಣೆ, ಅಂದರೆ ಯಾವುದಾದರೂ ಮಂತ್ರಗಳಾಗಿರ್ಬೋದು, ಕೆಲವೊಂದು ಶಬ್ದಗಳಿದೆಯಲ್ಲ ಅದಕ್ಕೆ ಒಂದು ಫಾರ್ಮ್ ಇರುತ್ತೆ. ಆ ಫಾರ್ಮ್ ಯಾವಾಗ ಆಗುತ್ತೆ ಆವಾಗ ನಮ್ಮ ಎಂಡೋಕ್ರೈನ್ ಆರ್ಗನ್, ದೇಹದಲ್ಲಿರುವ ಹಾರ್ಮೋನು ಉತ್ಪಾದನೆ ಮಾಡುವ ಗ್ರಂಥಿಗಳು ಆಕ್ಟಿವೇಟ್ ಆಗುತ್ತೆ. ಇದರ ಜೊತೆಗೆ ಸರಿಯಾದ ಉಸಿರಾಟದಿಂದ ನಮ್ಮ ಮೆದುಳಿನ ಕೆಲವು ಭಾಗಗಳು, ನಾನು ಈಗ ಏನೇನು ತಿಳಿಸಿದೆ ಆ ಎಲ್ಲ ಭಾಗಗಳನ್ನು ಆಕ್ಟಿವೇಟ್ ಮಾಡೋದೇ ಆಗಲಿ ಸಪ್ರೆಸ್ ಮಾಡೋದೇ ಆಗಲಿ, ಇದನ್ನು ನಾವು ಉಸಿರಾಟದಿಂದನೇ ನಾವು ಮಾಡಬಹುದು. ಇದರ ಜೊತೆಯಲ್ಲಿ ನಮ್ಮ ಬಾಡಿ ಮತ್ತು ಹೈಯರ್ ಕಾನ್ಷಿಯಸ್ ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು ಅಂದರೆ ಮೆಡಿಟೇಷನ್. ಆ ಮೆಡಿಟೇಷನ್ ಮುಖಾಂತರ ಅಂದರೆ ಧ್ಯಾನ, ಅಂದರೆ ಹೊರಗಿನ ಪ್ರಪಂಚದಿಂದ ನಾವು ಕಟ್ ಮಾಡ್ಕೊಂಡು ನಮ್ಮ ಉಸಿರಿನ ಮೇಲೆ ನಮ್ಮ ಒಂದು ಗಮನವನ್ನು ಕೇಂದ್ರೀಕರಿಸಿ ಗಮನವನ್ನು ಕೇಂದ್ರೀಕರಿಸಿದಾಗ ಖಂಡಿತವಾಗ್ಲೂ ನಾವು ಹೈಯರ್ ಕಾನ್ಷಿಯಸ್ಗೆ ಕನೆಕ್ಟ್ ಆಗ್ತೀವಿ. ಹಾಗಾಗಿ ಈ ಎಲ್ಲ ಅಭ್ಯಾಸಗಳನ್ನು ಯಾವ ವ್ಯಕ್ತಿ ಮಾಡ್ಕೊಳ್ತಾ ಬರ್ತಿರ್ತಾರೆ, ಇದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಒಂದೇ ದಿನದಲ್ಲಿ ನಾವು ದೈವತ್ವಕ್ಕೆ ಏರೋದಕ್ಕೆ ಸಾಧ್ಯ ಇಲ್ಲ. ಆ ಬದಲಾವಣೆ ಆಗಬೇಕು ಅಂತಂದರೆ ಬಹಳಷ್ಟು ಕಾಲ ಇದ ಈ ಥರದ ಒಂದು ಕಠಿಣವಾಗಿ ಕೆಲವರು ಬಹಳ ದೀರ್ಘಾವಧಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ. ಸಾಮಾನ್ಯ ಜನರಿಗೆ ಅದು ಆಗಲ್ಲ ಅಂತಂದರೆ ಅಟ್ಲೀಸ್ಟು ಪಶುಭಾವಕ್ಕೆ ನಾವು ಇಳಿದೆ ಮನುಷ್ಯ ಭಾವದಲ್ಲೇ ಇರ್ತೀವಿ. ಇಲ್ಲ ಮನುಷ್ಯ ಭಾವದಿಂದ ಒಂದು ಚೂರು ಒಂದು ಈ ದೈವತ್ವದ ಒಂದು ಮೆಟ್ಟಿಲು, ಅದಕ್ಕೆ ಬೇಕಾದಷ್ಟು ಮೆಟ್ಟಿಲುಗಳಿದೆ. ಆದರೆ ಅಟ್ಲೀಸ್ಟ್ ನನಗೆ ಬೇರೆ ಏನೂ ಆಗಲ್ಲ, ಒಂದು ಮೆಟ್ಟಿಲನ್ನು ನಾನು ಹತ್ತುತ್ತೀನಿ ಅಂತ ಅನ್ನೋದಾದರೆ ನಿಧಾನವಾಗಿ ಒಂದೊಂದೇ ಮೆಟ್ಟಿಲನ್ನು ನಾವು ಹತ್ಕೊಂಡು ಹೋಗ್ಬೋದು. ಒಂದು ಮೊದಲ ಮೆಟ್ಟಿಲಿಗೆ ನಾವು ಒಂದು ಪ್ರಯತ್ನನ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಮುಂದೊಂದು ದಿನ ಹಲವು ವರ್ಷಗಳ ನಂತರ ನಾವು ಸಹ ಆ ದೈವತ್ವದ ಒಂದು ಆನಂದವನ್ನು ಪಡಿತೀವಿ.
ಪೂಜೆ ಮಾಡಿಸ್ಕೊಳ್ಳೋಂತಹ ದೈವತ್ವ ಎಲ್ಲರೂ ಪಡಿದೇ ಇದ್ದರೂ ಸಹ ಜನಸಾಮಾನ್ಯರು ನಮ್ಮನ್ನ ಹೊಗಳಿ ಅಥವಾ ನಮ್ಮನ್ನ ಪೂಜಿಸುವಂತಹ ದೈವತ್ವ ಆ ಮಟ್ಟಕ್ಕೆ ಅಲ್ಲದಿದ್ದರೂ ಸಹ ಒಂದು ಮಟ್ಟಕ್ಕೆ ಒಬ್ಬ ಉತ್ತಮವಾಗಿ ಬಾಳಿದ ಮನುಷ್ಯ ಅಂತ ಅಂದ್ರೆ ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ, ದೇವರಂತಹ ವ್ಯಕ್ತಿ ಅನ್ನುವ ಅಟ್ಲೀಸ್ಟ್ ಒಂದು ಕೆಲವೊಂದು ಅಂಕಿತಗಳನ್ನ ನಾವು ಪಡಿಬಹುದು. ಹಾಗಾಗಿ ಮನುಷ್ಯ ಯಾಕೆ ಅತ್ಯಂತ ಶ್ರೇಷ್ಠ ಅಂದ್ರೆ ಅವನು ಪ್ರಾಣಿನಾದ್ರೂ ಆಗ್ಬೋದು ಅಥವಾ ದೈವತ್ವನ್ನಾದ್ರೂ ಪಡಿಬೋದು. ಎರಡೂ ಎರಡೂ ಬ್ರೈನ್ ಅವನಲ್ಲೇ ಇದೆ, ಎಲ್ಲ ಥರದ ಕೆಪಾಸಿಟಿಗಳು ಅವನಲ್ಲೇ ಇರೋದ್ರಿಂದ ಅವನು ತನಗೆ ಯಾವುದು ಬೇಕು ಆ ದಾರಿಯಲ್ಲಿ ಮುನ್ನಡೆದು ಒಳ್ಳೆಯ ಮಾರ್ಗದಲ್ಲಿ ದೈವತ್ವವನ್ನು ಪಡಿಬಹುದು. ಇಲ್ಲ ನನಗದು ಬೇಡ ಅಂತಂದ್ರೆ ಅವನಿಗೆ ಆಪ್ಷನ್ನು ಇದೆ, ಅವನು ಪ್ರಾಣಿ ಥರನಾದರೂ ಬದುಕಿ ಸಮಾಜಕ್ಕೆ ಹೊರೆಯಾಗಿ, ದೇಶಕ್ಕೆ ಹೊರೆಯಾಗಿ, ಒಬ್ಬ ಕೆಟ್ಟ ವ್ಯಕ್ತಿ ಅಂತನೂ ಸಹ ಅವನು ಈ ಜಗತ್ತನ್ನು ತ್ಯಜಿಸ್ಬೋದು. ಹಾಗಾಗಿ ನಮ್ಮ ಮೆದುಳು ಒಂದು ಅದ್ಭುತ, ಅದಕ್ಕೆ ಎಲ್ಲ ರೀತಿಯ ಶಕ್ತಿಯು ಇರೋದ್ರಿಂದ ಈ ದೈವತ್ವವನ್ನು ಪಡೆಯೋದಕ್ಕೆ ನಮ್ಮ ಮೆದುಳಿನಲ್ಲಿ ನಾವು ಕೆಲವೊಂದು ಬದಲಾವಣೆಗಳನ್ನು, ಕೆಲವು ಕ್ರಿಯೆಗಳ ಮುಖಾಂತರ ಬದಲಾವಣೆಗಳನ್ನು ಮಾಡಿಕೊಂಡು ಖಂಡಿತವಾಗ್ಲೂ ಆ ಒಂದು ಉನ್ನತ ಸ್ಥಿತಿಗೆ ನಾವು ತಲುಪಬಹುದು. ನಮಸ್ಕಾರ.